ಅಲ್ಲ, ಅಮ್ಮೋರು, ಸರೋಜಕ್ಕ, ಕುಮಾರಣ್ಣ ಎಲ್ಲರೂ ಹೇಳಿದ್ರು ಮನೆ ಕೆಲಸ ಮಾಡ್ಕೊಂಡಿರು ಅಂತನ. ಆದ್ರೆ ಈ ಕಮಲ ಊರಿಂದ ಬಂದು ಏನು ಗೊತ್ತಿಲ್ದೇನೆ ನನ್ನ ಕಳ್ಳಿ ಅಂತ ಹೇಳಿ ಮನೆಯಿಂದ ಆಚೆಗೆ ಹಾಕಿದ್ಲು. ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಅಮ್ಮೋರ್ ಬರ್ಲಿ, ಹೇಳ್ತೀನಿ ಸರಿಯಾಗಿ. ಅಲ್ಲ, ಅಮ್ಮೋರ್ ಮಾತಿಗೆ ಬೆಲೆ ಇಲ್ವಾ ಇಲ್ಲಿ ಈ ಮನೆಗೆ? ಇವಳೇ ದೊಡ್ಡ ಯಜಮಾನಿ ಆಗ್ಬಿಟ್ಟವಳೆ ಈ ಮನೆಗೆ. ದೊಡ್ಡವ್ರ ಮಾತಿಗೆ ಸ್ವಲ್ಪನೂ ಮರ್ಯಾದೆನೇ ಇಲ್ಲ. ಈ ಕಮಲ ಮುಂಚೆ ಇದ್ದಿದ್ದ ಮರ್ತ್ ಬಿಟ್ಟವಳೆ, ಇಲ್ಲಿ ಬಂದು ಸಾವುಕಾತಿ ಆಗ್ಯವಳಲ್ಲ, ಅದಕ್ಕೆ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಾಳೆ. ಅಮ್ಮೋರ್ ಬರ್ಲಿ, ಎಲ್ಲ ಹೇಳ್ತೀನಿ. ಇದ್ಯಾಕಮ್ಮ ಶಿಲ್ಪ ಅಳ್ತಾ ಹಿಂಗ್ ನಿಂತವಳೆ? ಅಲ್ಲ, ಅಡ್ಗೆ ಮಾಡು ಅಂತೇಳಿ ನಾವ್ ಹೇಳೋದ್ರೆ ಇವಳು ನೋಡಿದ್ರೆ ಕಣ್ಣೀರ್ ಹಾಕೊಂಡು ಇಲ್ಲಿ ನಿಂತವಳೆ. ಏನಾಯ್ತು ಇವಳಿಗೆ? ಏನಾಯ್ತಮ್ಮ? ಬಾ ಕೇಳೋಣ ಹೋಗಿ. ಅಯ್ಯೋ ದೇವ್ರಿ, ಇದ್ಕಿದ್ದಂಗೆ ಈ ಹುಡುಗಿ ಯಾಕೆ ಹಿಂಗ್ ಮನೆ ಹೊರಗೆ ಹೊರಗೆ ನಿಂತ್ಕೊಂಡು ಹಿಂಗ್ ಕಣ್ಣೀರ್ ಹಾಕ್ತೈತೆ? ಶಿಲ್ಪ, ಶಿಲ್ಪ, ಯಾಕೆ ಹಿಂಗ್ ಕಣ್ಣೀರ್ ಹಾಕೊಂಡು ಇಲ್ಲಿ ಹೊರಗೆ ನಿಂತಿದ್ಯಾ? ಏನಾಯ್ತು? ಏನ್ ಮಾಡ್ಕೊಂಡೆ? ಅಮೋರೆ, ಅಮೋರೆ, ಈ ಮನೆಗೆ ನೀವ್ ಯಜಮಾನಿನ ಅಥವಾ ನಿಮ್ ಸೊಸೆನೋ? ಹೇಳಿ, ನಿಮ್ ಮಾತಿಗೆ ಬೆಲೆ ಇಲ್ವಾ ಈ ಮನೇಲಿ? ಆಯ್ತು ಬಿಡಿ, ಇಲ್ಲಿ ನಿಮ್ ಸೊಸೆದೆ ಎಲ್ಲ ದರ್ಬಾರ್ ನಡೆಯಂಗಿದ್ರೆ ನಾನ್ಯಾಕೆ ನೀವ್ ಹೇಳಿದ್ರಿ ಅಂತ ಇಲ್ಲಿ ಮನೆ ಕೆಲಸ ಮಾಡ್ಕೊಂಡಿರ್ಬೇಕು ಹೇಳಿ? ನಾನು ಹೋಗ್ತೀನಿ ಬಿಡಿ. ಏನೋ ನಿಮಗ್ ಸಹಾಯ ಆಗ್ಲಿ ಅಂತ ನಾನು ಇಲ್ಲೇ ಇದ್ದೆ. ಆದ್ರೆ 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 ಏನಾಯ್ತು? ಏನಾಯ್ತು ಹೇಳಿ? ಕಮಲ ಬಂದಿದ್ದಾಳ? ಹೌದು ಅಮ್ಮೋರೆ, ಕಮಲ ಬಂದಿದ್ದಾಳೆ. ನೀವು ಮತ್ತೆ ಅವರು ಚಿಕ್ಕ ಯಜಮಾನ್ರು ಎಲ್ಲ ಹೋದ್ರಲ್ಲ, ನಾನು ಅಡಿಗೆ ಮಾಡೋಣ ಅಂತ ಹೋದೆ. ಅಷ್ಟ್ರೊಳಗೆ ಕಮಲ ಬಂದೇ ಬಿಟ್ಲು. ಬಂದು ಬಾಯಿಗೆ ಬಂದಂಗೆ ಬೈದು, ಯಾರು ಇಲ್ಲ ಅಂತ ಹೇಳಿ ಇಲ್ಲಿ ಕಳ್ತನ ಮಾಡಕ್ ಬಂದಿದ್ಯಾ, ಹಂಗೆ ಹಿಂಗೆ ಅಂತಾನೆ ಹೇಳಿ ನನ್ನ ಮನೆಯಿಂದ ಆಚೆಗೆ ದಬ್ಬಿಟ್ಲು ಅಮ್ಮೋರೆ. ನಾನು ಅವಾಗ್ಲೇ ಹೋಗೋಣ ಅಂದ್ಕೊಂಡೆ, ಆದ್ರೆ ನೀವು ಮನೆ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ರ, ನಿಮ್ಗೂ ಒಂದ್ ಮಾತು ಹೇಳ್ಬಿಟ್ಟು ನಾನು ಹೋಗೋಣ ಅಂತ ಹೇಳಿ ಇಲ್ಲೇ ನಿಂತ್ಕೊಂಡಿದ್ದೆ, ನಿಮ್ಗೆ ಹೇಳಿ ಹೋಗೋಣ ಅಂತನ. ನೋಡು, ನಾನು ಮನೆ ಕೆಲ್ಸಕ್ಕೆ ಸೇರಿಸ್ಕೊಂಡ್ರು ನನ್ಗೊಂದ್ ಮಾತು ಹೇಳ್ದೇನೆ, ನನಗೆ ಬೆಲೆ ಕೊಡ್ದಲೆ, ನನ್ನ ಮಾತಿಗೆ ಬೆಲೆ ಕೊಡ್ದಲೆ ಹೋಗ್ಬಿಟ್ಟೋಳೆ ಶಿಲ್ಪ ಅಂತ ನೀವು ನನ್ನ ಬೈಕ ಬರ್ದಲ್ಲ ನಾಳೆ. ಅದಕ್ಕೋಸ್ಕರನೇ ನಾನು ಇಷ್ಟೊತ್ತು ಇಲ್ಲೇ ಇದ್ದೆ. ಹೌದಾ, ಕಮಲ ಹಂಗ್ ಮಾಡ್ಬಿಟ್ಲಾ? ಹೇಳ್ಬೇಕಿತ್ತು. ಆ ಅಮ್ಮೋರೇನೆ ನನ್ನ ಕೆಲ್ಸಕ್ಕೆ ಸೇರ್ಕೊಂಡಿರೋದು, ಕುಮಾರಣ್ಣನೂ ಒಪ್ಕೊಂಡವ್ರೆ ಅಂತನ ಹೇಳ್ದೋ ಇಲ್ವಾ ನೀನು? ಹೇಳಿದ್ದೆ ಸುಮ್ಮನೆ ಆಗಿರೋಳು, ನೀನ್ ಹೇಳಿಲ್ಲ ಅನ್ಸುತ್ತೆ ಅದೆಲ್ಲನ. ಹೇಳ್ದೆ ಅಮ್ಮೋರೆ, ಹೇಳಿದ್ರು ಅವಳು ನನ್ನ ಮಾತೇ ನಂಬಲಿಲ್ಲ. ಸುಳ್ಳು ಹೇಳ್ಕೊಂಡ್ ಬಂದಿದ್ಯಾ, ಕಳ್ತನ ಮಾಡಕ್ ಬಂದಿದ್ಯಾ, ಯಾರು ಇಲ್ಲ ಅಂತನ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದ್ ಕಳಿಸ್ಬಿಟ್ಲು ಹೊರಕ್ಕೆ. ನಾನು ಏನ್ ಮಾಡ್ಲಿ ಹೇಳಿ, ನನ್ನ ಮಾತೇ ನಂಬಲ್ಲ ಸರೋಜಕ್ಕ. ಅಯ್ಯೋ, ನಾನಿಷ್ಟೇ ಹಣೆ ಬರ ಬಿಡಿ. ಹೋಗ್ತೀನಿ ನಾನು ಅಮ್ಮೋರೆ. ಏನು ನೀವು ಕರೆದ್ರಿ ಅಂತ ಮತ್ತೆ ಮನೆ ಕೆಲ್ಸಕ್ಕೆ ಬಂದೆ, ಆದ್ರೆ ಹಿಂಗ ಅವಮಾನ ಆಗುತ್ತೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಶಿಲ್ಪ ಸುಮ್ನಿರು, ನೀನ್ ಯಾಕೆ ಕಣ್ಣೀರ್ ಹಾಕ್ತೀಯ ಹೇಳು? ಅವಳಿಗೆ ನಾನು ಹೇಳ್ತೀನಿ. ನೀನ್ ಸುಮ್ನಿರು, ನೀನು ಹೋಗಕ್ ಹೋಗ್ಬೇಡ. ಇನ್ಮೇಲೆ ನೀನ್ ಈ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಇರುವಂತೆ. ನೀನ್ ನಾನ್ ಮನೆ ಕೆಲ್ಸಕ್ಕೆ ಇಟ್ಕೊಂಡಿರೋದು ನಾನು ಹೋಗುವಂತ ಹೇಳಕ್ಕೆ ಅವಳು ಯಾರು? ಅವಳಿಗೆ ಏನು ಅಧಿಕಾರ ಐತಿ ಈ ಮನೆಯಾಗೆ? ಸೊಸೆಯಾಗಿ ಅವಳು ಹೆಂಗಿರ್ಬೇಕು, ಹೆಂಗ್ ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಅದ್ ಬಿಟ್ಬಿಟ್ಟು ನಾನ್ ಮನೆ ಕೆಲ್ಸಕ್ಕೆ ಇಟ್ಕೊಂಡಿರಲ್ಲ ಹೋಗುವಂತ ಹೇಳಕ್ಕೆ ಅವಳು ಯಾವಳು? ಇರು, ಕರಿತೀನಿ ಇಲ್ಲಿಗೇನೆ. ಅವಳನ್ನ. ಕಮಲಾ, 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 ಬಾರೆ ಇಲ್ಲಿ. ಹೋಗ್ಲಿ ಬಿಡಿ ಅಮ್ಮೋರೆ, ನನ್ನಿಂದ ನೀವ್ಯಾಕೆ ಅತ್ತೆ ಸೊಸೆ ಜಗಳ ಮಾಡ್ತೀರಾ? ಅದು ನನಗಿಷ್ಟನೂ ಇಲ್ಲ.
ಮನೇಲಿ ನೀವೆಲ್ಲರೂ ಸಂತೋಷ ಪಟ್ಟು ಕರ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ಒಬ್ರಿಗೆ ಇಷ್ಟ ಐತೆ ಒಬ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಾನು ಆ ಮನೆಗೆ ಕೆಲಸ ಮಾಡಕ್ ಇಷ್ಟ ಪಡಲ್ಲ ಬಿಡಿ, ಪರವಾಗಿಲ್ಲ. ನನ್ನಿಂದ ನೀವ್ಯಾಕೆ ಅವಳನ್ನ ಯಾಕೆ ಬೈಯಕ್ ಹೋಗ್ತೀರಾ? ನಾನೇ ಕೆಟ್ಟೋಳಾಗ್ಲಿ, ನಿಮ್ಮಿಂದನ ನಾನ್ ಬಯಸ್ತೆ ಅವಳನ್ನ ಅಂತ ಹೇಳಿ ಅವಳು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ಆಮೇಲೆ ಯಾಕೆ ಬೇಕು ಬಿಡಿ. ಹಂಗೆಲ್ಲ ಏನು ಆಗಲ್ಲ ಇರು. ಹೇ ಕಮಲಾ, ಕರ್ದಿದ್ದು ಕೇಳಿಸಲ್ವೇನೆ? ಕಮಲಿ ಬಾರಿ ಇಲ್ಲಿ. ಅತ್ತೆ, ನೀವ ಕರ್ದಿದ್ದು ಯಾಕತ್ತೆ? ಶಿಲ್ಪನ ಯಾಕೆ ಮನೆ ಬಿಟ್ಟು ಕಳಿಸ್ತೆ? ಹಾ? ಅಯ್ಯೋ ಅತ್ತೆ, ಇಂಥ ಕಳ್ಳಿ ನಮ್ಮ ಮನೆ ಕೆಲ್ಸಕ್ಕೆ ಇಟ್ಕೊಳ್ಳೋದಾ? ಹಾ, ಅದಕ್ಕೆ ಏನು ಬೇಡ ಅಂತ ಹೇಳಿ ನಾನೇ ಕಳಿಸ್ತೆ. ಇನ್ನು ಇಲ್ಲೇ ನಿಂತವಳ ಇವಳು. ಏ ಶಿಲ್ಪ, ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಹೋಗು, ಇಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ? ಹಾ, ನಮ್ಮ ಮನೆ ಕೆಲ್ಸಕ್ಕೆ ಏನು ಬೇಡ, ನಾನೆಲ್ಲ ಕೆಲಸನೂ ಮಾಡ್ಕೊಂತೀನಿ ನಾನೆಲ್ಲನ. ಹಾ, ನೀನೇನ್ ಬರೋದ್ ಬೇಕಾಗಿಲ್ಲ. ನೋಡಿ ಅಮ್ಮೋರೆ, ನಿಮ್ಮ ಎದುರಿಗೆ ಹೆಂಗ್ ಮಾತಾಡ್ತಾರೆ ನೋಡಿ ನಿಮ್ ಸೊಸೆ. ಅಲ್ಲ, ಏನಿದು ಹಿಂಗ್ ಮಾತಾಡ್ತಾ ಇದೀಯ ನನ್ನ ಎದುರಿಗೇನೆ? ನಾನೇ ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳಿ ಇರಿಸ್ಕೊಂಡಿರೋದು ಕಣಿ. ಹಾ, ನೀನ್ ಯಾರು ಹೋಗು ಅಂತ ಹೇಳೋದಕ್ಕೆ? ಹಾ, ಅಯ್ಯೋ ಅತ್ತೆ, ನೀವಾ? ಎಲ್ಲ ಇವಳ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಇವಳ ಮನೆ ಕೆಲ್ಸಕ್ಕೆ ಇಟ್ಕೊಂತೀರಾ? ಬೇಡ ಅತ್ತೆ, ಬೇಡ. ನಾನು ಹೇಳ್ತಿ ಹೇಳೋ ಮಾತು ಕೇಳಿ, ಮುಂದೊಂದ್ ದಿವಸ ನಿಮ್ಗೆ ತೊಂದ್ರೆ ನೋಡಿ. ಹಾ, ಇವಳ ಮನೆ ಕೆಲ್ಸಕ್ಕೆ ಇಟ್ಕೊಂಡ್ರೆ ಯಾಕಾದ್ರೂ ಇಟ್ಕೊಂಡು ಅಂತ ಹೇಳಿ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ. ಇವಳು ಬದ್ಲಾಗಂತವಳಲ್ಲ ಇವಳು. ಹಾ, ತನ್ನ ಕಾರ್ಯ ಸಾಧಿಸ್ಕೊಳಕ್ಕೆ ಕಣ್ಣೀರು ಹಾಕ್ತಾಳೆ, ಇನ್ನೊಂದನ್ನು ಮಾಡ್ತಾಳೆ. ಹಾ, ಇವಳು ಮಾತ್ರ ನಂಬೇಡಿ. ನಿನಗೇನು ಗೊತ್ತು ಇವಳ ಬಗ್ಗೆ? ಹಾ, ನಾನು ಇವಳ ಮನೆ ಕೆಲ್ಸಕ್ಕೆ ಇಟ್ಕೊಂಡಿದೀನಿ ಅಷ್ಟೇನೆ. ಹಾ, ಇವಳ ಹತ್ರ ನೀನು ಬಾಯಿಗೆ ಬಂದಂಗೆ ಮಾತಾಡಿದೀಯಂತೆ. ಹಾ, ಇದು ತಪ್ಪು. ಮನೆಯಿಂದ ಆಚೆಗೆ ಯಾಕೆ ಕಳಿಸ್ತೆ? ನಾನ್ ಮನೆ ಕೆಲ್ಸಕ್ಕೆ ಇಟ್ಕೊಂಡಿರೋದು ಇವಳನ್ನ. ಹಾ, ಅದೆಲ್ಲ ಹೇಳಿದ್ರು ಹಾ, ಮನೆಗಿಂದ ಆಚೆ ಕಳ್ಸಿದ್ಯಲ್ಲ ನೀನು. ನೀನು ನನ್ನ ಬಗ್ಗೆ ಏನ್ ಅನ್ಕೊಂಡಿದ್ಯಾ? ನನ್ನ ಮಾತಿಗೆ ಬೆಲೆ ಇಲ್ವಾ ಈ ಮನೆಗೆ? ನೀನೇ ಯಜಮಾನಿ ಆಗ್ಬಿಟ್ಟಿದ್ಯಾ ಈ ಮನೆಗೆ? ಹಾ, ಅಯ್ಯೋ ಅತ್ತೆ, ಎಲ್ಲ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ. ಸುಮ್ನೆ ಮನೆಗೆ ಬಂದು ಸೇರ್ಕೊಂಡಿದ್ದಾಳೆ, ಯಾರು ಇಲ್ಲ ಅಂತ ಹೇಳಿ ಏನೋ ಕಲ್ತನ ಗಿಲ್ತನ ಮಾಡ್ಕೊಂಡು ಹೋಗ್ ಬಂದೆವಳೇನೋ ಅಂತ ಅನ್ಕೊಂಡೆ. ನೀವ್ ಇವಳನ್ನ ಮನೆ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ ಅಂತ ಅಂದ್ರೆ ನನಗೆ ನಂಬಿಕೆ ಬರ್ಲಿಲ್ಲ, ಅದಕ್ಕೇನೆ ಮನೆಯಿಂದ ಆಚೆ ಕಳ್ಸಿದ್ದು. ಬೇಡ ಅತ್ತೆ, ಇಂಥವಳನ್ನ ಮಾತ್ರ ಮನೆ ಕೆಲ್ಸಕ್ಕೆ ಇಟ್ಕೋಬೇಡಿ. ಏನೇ ಕೆಲಸ ಇದ್ರು ನಾನೇ ಮಾಡ್ಕೊಂಡು ಹೋಗ್ತೀನಿ. ಸುಮ್ನೆ ಯಾಕೆ ನಿಮ್ಗೇನು ನನ್ನ ಕೆಲಸ ಹೇಳೋದಿಲ್ಲ. ಏನು ಬೇಕಾಗಿಲ್ಲಮ್ಮ, ಬೇಕಾಗಿಲ್ಲ. ಹಾ, ನನ್ನ ಮಾತಿಗೆ ನೀನು ವಿರೋಧ ಮಾಡಂಗಿಲ್ಲ. ನಾನು ಹೇಳಿದ್ದೆ ನಡಿಬೇಕು ಈ ಮನೆಯಾಗೆ. ಹಾ, ನಾನೇ ಈ ಮನೆಗೆ ಯಜಮಾನಿ ಕಣೆ, ನೀನಲ್ಲ. ನೀನ್ ಹೇಳ್ದಂಗೆ ಕೇಳಕ್ಕಲ್ಲ ನಾನಿರೋದು. ನಾನು ಹೇಳ್ದಂಗೆ ನೀನ್ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇನೆ. ಹಾ, ಓಹೋ, ಬಂದ್ಬಿಟ್ಲು ದೊಡ್ಡದಾಗಿ ನನಗೆ ಬುದ್ಧಿ ಹೇಳಕ್ಕೆ. ನೋಡಮ್ಮ ಸರೋಜ, ಒಳ್ಳೆಯವಳು ಅಂತಿದ್ದೆ, ಹೆಂಗ್ ಮಾಡ್ತಾ ಇದ್ದ ಮಾತಾಡ್ತಾ ಇದ್ದಾಳೆ ನೋಡಿ ಇವಳು. ಕಮಲಾ, ನಿನ್ ಗಂಡನೂ ಅಲ್ಲೇ ಒಪ್ಕೊಂಡಿದ್ದಾನೆ, ಇವಳು ಮನೆ ಕೆಲ್ಸಕ್ಕೆ ಬರ್ಲಿ ಅಂತನ ಹೇಳೋಗಿದ್ದಾನೆ. ಇದ್ರ ಮೇಲೆ ನೀನ್ ಯಾಕೆ ಮಾತಾಡ್ತೀಯ? ನೀನ್ ಸುಮ್ನೆ ಇರು, ಮಾತಾಡ್ಬೇಡ ನೀನು. ಹಾ, ನೋಡು, ನಮ್ಮ ಅಮ್ಮಯ್ಯನ ಮಾತಿಗೆ ಬೆಲೆ ಇಲ್ದಂಗ್ ಮಾಡ್ತಾ ಇದೆಯಲ್ಲ ನೀನು, ನನ್ಗೂನು ಬೇಜಾರಾಗುತ್ತಮ್ಮ ನಿನ್ಗೆ, ನೀನ್ ಈ ತರ ಮಾಡ್ತಾ ಇರೋದು. ಹಾ, ಅಯ್ಯೋ ಸರೋಜಕ್ಕ, ನೀವು ನನ್ನ ಅಪಾರ್ಥ ಮಾಡ್ಕೊಂತೀರಾ? ನಾನು ಆ ರೀತಿ ಆ ಉದ್ದೇಶ ಅಲ್ಲ. ನಮಗೆ ಅತ್ತೆ ಮಾತಿಗೂ ನನ್ನ ಗಂಡನ ಮಾತಿಗೂ ಬೆಲೆ ಕೊಟ್ಟೆ ಕೊಡ್ತೀನಿ. ಆದ್ರೆ ಇವಳ ವಿಷಯದಲ್ಲಿ ನನಗೆ ಯಾಕೋ ಇದು ಸರಿ ಕಾಣಿಸ್ತಾ ಇಲ್ಲ, ಅದಕ್ಕೆ ಈ ತರ ಹೇಳ್ದೆ ಅಷ್ಟೇನೆ. ನೀನ್ ಹೇಳೋದು ಬೇಡ, ಕೇಳೋದು ಬೇಡ. ಓಹೋ, ಇವಳಿಗೆ ಗೊತ್ತಿರೋದೆಲ್ಲ, ಇವಳೇ ಬುದ್ಧಿವಂತಿ ಅಮ್ಮಂಗ್ ಆಡ್ತಾಳೆ. ಏನು ಬೇಕಾಗಿಲ್ಲ, ನಾನು ಅವಳ ಮನೆ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದೀನಿ. ಯಾರು ಏನು ಹೇಳಿದ್ರು ಅಷ್ಟೇ, ನಾನಂತ ಅವಳನ್ನ ಮನೆ ಕೆಲ್ಸಕ್ಕೆ ಇಟ್ಕೊಳ್ಳೋದೇನೆ. ಹಾ, ಮೊದ್ಲು ಇವಳಿಗೆ ಬಾಯಿಗೆ ಬಂದಂಗೆ ಅಯ್ಯ ಅಂದು ಕಣ್ಣೀರ್ ಹಾಕಂಗ್ ಮಾಡಿದ್ಯಲ್ಲ, ಹಾ, ಅವಳ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಂಡು ಒಳ ಕರ್ಕೊಂಡು ಹೋಗು. ಹಾ.
ಅತ್ತೆ, ನಾನು ಇವಳ ಹತ್ರ ಕ್ಷಮೆ ಕೇಳ್ಬೇಕಾ? ಏನತ್ತೆ ಹಿಂಗ್ ಹೇಳ್ತಾ ಇದ್ದೀರಾ ನೀವು? ಅಮ್ಮ, ಹೋಗ್ಲಿ ಬಿಡಮ್ಮ, ಈ ಕ್ಷಮೆ ಗಿಮೆ ಎಲ್ಲ ಯಾಕೆ? ಸುಮ್ನಿರಮ್ಮ ಸರೋಜ, ಇವತ್ತು ನಾನು ಇವಳ ಮನೆ ಕೆಲಸಕ್ಕೆ ಕರ್ಕೊಂಡಿದ್ದೀನಿ ಅಂತ ಹೇಳಿ ಮನೆಯಿಂದ ಆಚೆಗೆ ಹಾಕ್ಯಾಳೆ, ನಾಳೆ ಇನ್ನೊಂದು ಮಾಡ್ತಾಳೆ. ಅದಕ್ಕೇನೆ ಇವತ್ತು ಇವಳ ಹತ್ರ ಕ್ಷಮೆ ಕೇಳಲೇಬೇಕು ಈ ಕಮಲಿ. ಪರವಾಗಿಲ್ಲ ಬಿಡಿ ಅಮ್ಮೋರೆ, ನನ್ನ ಹತ್ರ ಕ್ಷಮೆ ಕೇಳೋದೇನು ಬೇಡ. ಏನೋ ನಾನು ಒಬ್ಳು ಮನುಷ್ಯಳು ಅಂತ ಹೇಳಿ ತಿಳ್ಕೊಂಡು, ಏನೋ ಎಲ್ಲರೂ ತಪ್ಪು ಮಾಡ್ತಾರೆ ಹಂಗಂತ ಹೇಳಿ ತಿದ್ಕೊಂಡು ನಡೆಯಕ್ಕೆ ಒಂದು ಅವಕಾಶ ಕೊಡ್ಬೇಕಲ್ವಾ? ಅದನ್ನ ನೀವು ಕೊಟ್ಟಿದ್ದೀರಾ, ಆದ್ರೆ ಈ ಕಮಲ ಅರ್ಥ ಮಾಡ್ಕೊಳ್ಳಿಲ್ಲ. ಹೋಗ್ಲಿ ಬಿಡಿ, ನನ್ನ ಹತ್ರ ಏನ್ ಕ್ಷಮೆ ಕೇಳೋದೇನು ಬೇಡ. ನಾನು ಎಷ್ಟೇ ಆಗ್ಲಿ ಮನೆ ಕೆಲಸದೋಳಲ್ವಾ? ನೀನ್ ಸುಮ್ನಿರ ಶಿಲ್ಪ, ನೀನ್ ಅಳ್ಬೇಡ, ನಾನಿದ್ದೀನಿ. ಅವಳು ಕ್ಷಮೆ ಕೇಳಲೇಬೇಕು. ಏಯ್ ಕಮಲ, ಏನೇ ಬಾಯ್ ತೆರ್ಕೊಂಡು ಹಂಗ್ ನೋಡ್ತಾ ಇದ್ಯಾ? ಅವಳ ಹತ್ರ ತಪ್ಪಾಯ್ತು ನಾನು ಬೈದಿದ್ದು ಅಂತ ಹೇಳಿ ಕ್ಷಮೆ ಕೇಳಿ ಅವಳನ್ನ ಒಳಗ್ ಕರ್ಕೊಂಡು ಹೋಗು. ಇನ್ನ ಏನ್ ಮಕ ನೋಡ್ಕೊಂಡು ನಿಂತಿದ್ಯಾ? ಹೇಳಿದ್ದು ಅರ್ಥ ಆಯ್ತು ತಾನೇ? ಅಲ್ಲ ಅತ್ತೆ, ಈ ಶಿಲ್ಪ ಎಂತೋಳು ಅಂತ ಗೊತ್ತಿದ್ದು ಗೊತ್ತಿದ್ದು ಇವಳು ಮನೆ ಕೆಲ್ಸಕ್ಕೆ ಇಟ್ಕೊಂಡು ಈಗ ಅವಳ ಮುಂದೆ ನಾನು ಕ್ಷಮೆ ಕೇಳಿದೆ ಅಂತ ಹೇಳ್ತಾ ಇದ್ದೀರಾ? ಅತ್ತೆ, ಇದು ನಿಮಗೆ ಸರಿ ಅನ್ಸುತ್ತಾ? ಆಯ್ತು ಬಿಡಿ, ಏನೋ ನಿಮ್ ಮಾತಿಗೆ ಬೆಲೆ ಕೊಟ್ಟು ಇವಳ ಹತ್ರ ಕ್ಷಮೆ ಕೇಳ್ತೀನಿ. ಏಯ್, ನೀನ್ ಹೆಚ್ಚಾಗಿ ಮಾತಾಡ್ಬೇಡ, ನಾನು ಹೇಳಿದ ಕೆಲಸ ಮಾಡು ಅಷ್ಟೇನೆ. ಶಿಲ್ಪ, ನಿನಗೆ ಬೈದಿದ್ದು ತಪ್ಪಾಯ್ತು, ಏನೋ ತಿಳಿದೆ ಬೈದ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡು. ಸರಿ ಅಮ್ಮ ಶಿಲ್ಪ, ಕ್ಷಮೆ ಕೇಳಿದ್ದಾಯ್ತು, ನೀನೇನು ಅಳಬೇಡ, ಕಣ್ಣೀರು ಒರೆಸ್ಕ, ನಾನಿದ್ದೀನಿ. ಯಾರ ಮಾತಿಗೂ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಈ ಮನೆಯಾಗೆ ಇನ್ಮೇಲೆ ಮನೆ ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗೆ ನೀ ಬಾಯಿಸ್ಕೊಂಡು ಹೋಗು. ನಮ್ಮ ಸರೋಜನ್ ಮನೆಯಾಗು ಈ ಮನೆಯಾಗು ಎರಡು ಮನೆಯಾಗೂ ಕೆಲಸ ಮಾಡ್ಕೊಂಡು ಹೋಗು. ಅಳಬೇಡ, ಸುಮ್ಮನಿರು, ಕಣ್ಣೀರು ಒರೆಸ್ಕ. ಸರಿ ಅಮ್ಮೋರೆ, ಏನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮತ್ತೆ ಮನೆ ಕೆಲ್ಸಕ್ಕೆ ಬರ್ತೀನಿ, ಇಲ್ದಿದ್ರೆ ಇಲ್ಲಿಂದ ಹಿಂಗೆ ಹೋಗ್ಬಿಡ್ತಿದ್ದೆ. ಸರಿ ಆಯ್ತು. ಆಯ್ತು ಬಿಡು, ನೀನ್ ಯಾಕೆ ಅಳ್ತೀಯ? ತಪ್ಪು ಮಾಡಿರೋದು ಅವಳು, ನೀನ್ ಅಳ್ಬೇಡ, ನಡಿ ಒಳಿಕೆ. ಅಮ್ಮೋರೆ, ನೀವು ದೇವ್ರು, ನೀವು ದೇವ್ರು ಅಮ್ಮೋರೆ, ಕಷ್ಟಗಿರೋರ್ಗೆ ಸಹಾಯ ಮಾಡಿದಿರ. ಆ ದೇವ್ರು ನಿಮ್ಮನ್ನ 100 ಕಾಲ ಚೆನ್ನಾಗಿಟ್ಟಿರ್ಲಿ. ನೀವು, ನಿಮ್ಮ ಮನೆ, ನಿಮ್ಮ ಮಗ ಎಲ್ಲರೂ ಸುಖವಾಗಿರ್ಲಿ. ಸರೋಜಕ್ಕನೂ ಅಷ್ಟೇ, ಅವ್ರ ಗಂಡನ ಜೊತೆ 100 ಕಾಲ ಚೆನ್ನಾಗಿ ಬಾಳ್ಲಿ. ಅಷ್ಟೇ ನಾನು ಕೇಳ್ಕೊಂಬೋದು ಆ ದೇವ್ರನ್ನ. ಸರಿ ಸರಿ ಆಯ್ತು ಬಿಡು, ನೀನು ಚೆನ್ನಾಗಿರ್ತೀಯ, ನಿನ್ ಜೀವನನೂ ಚೆನ್ನಾಗಾಗುತ್ತೆ, ನಿನ್ ಗಂಡನೂ ಬದಲಾಗಿ ಆಗ್ತಾನೆ. ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ ಸಂಸಾರನೂ ಸರಿ ಹೋಗುತ್ತೆ. ನಾನಿದ್ದೀನಲ್ಲ, ನಾನು ನಿನ್ ಗಂಡಗೆ ಬುದ್ಧಿ ಹೇಳ್ತೀನಿ, ಕುಡಿಯೋದ್ ಬಿಟ್ಟು ಹೆಂಡ್ತಿನ ಚೆನ್ನಾಗಿ ನೋಡ್ಕೊ ಅಂತಾನ. ಆ ಕಳ್ಳಿ ಇದ್ದಾಳಲ್ಲ ಮನೆ ಹೇಳಿ ಅವಳನ್ನ ಮೊದ್ಲು ಮನೆಯಿಂದ ಆಚೆಗೆ ಹಾಕು ಅಂತನ ನಾನೇ ಹೇಳ್ತೀನಿ. ನಾನು ಹೇಳಿದ್ರೆ ಮನೆಯಿಂದ ಆಚೆಗೆ ಹಾಕ್ತಾನೆ ನಿನ್ ಗಂಡ, ಕುಡಿಯೋದು ಬಿಟ್ಟು ಅವನು ದುಡ್ದು ನಿನ್ ಸಾಕ್ತಾನೆ, ನೀನೇನ್ ಚಿಂತೆ ಮಾಡ್ಬೇಡ, ನಿನ್ಗೂನು ದೇವರು ಒಳ್ಳೆ ಕಾಲ ಕೊಡ್ತಾನೆ. ಹಿಂಗೆ ಇರಲ್ಲ, ಕಷ್ಟ ಬಂದಿದ್ಮೇಲೆ ಸುಖ ಬಂದೇ ಬರುತ್ತೆ. ನಡಿ ಒಳಿಕೆ. ಸರಿ ಅಮ್ಮೋರೆ, ನಿಮ್ಮ ಮಾತಿನಂತಾನೆ ಆದ್ರೆ ಆ ದೇವ್ರಿಗೆ 101 ಕೈ ತೆಂಗಿನಕಾಯಿ ಹೊಡಿತೀನಿ. ನಮ್ ಕಷ್ಟ ಯಾವಾಗ ಪರಿಹಾರ ಮಾಡ್ತಾನೋ ಏನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.